ಮೊನ್ನೆ ದುರಸ್ತಿ ಮಾಡಿದ್ದಾರೆ
ಮಕ್ಕ ಕೂತ್ಬಿಡ್ತೀನಿ ಅಷ್ಟೇ ನಾನು. ಮಾನ ಮರ್ಯಾದೆ ಕೆಲಸ ಮಾಡ್ರಿ. ಯಾವನೇ ನಿಮ್ಗೆ ಹೇಳ್ದ ಎ ಡಿ ಆರ್ ಕೆಲಸ ಕೊಟ್ಟವನು ಒಂದ್ ಕೆಲಸ ಮಾಡಿದ್ಮೇಲೆ ನೀನ್ ಕಳ್ಸ್ಬೇಕಾರೆ ನೀನು ಡಿ ಸಿ ಕಳಿಸ್ತೀಯ, ಎ ಸಿ ಕಳಿಸ್ತೀಯ ಏನ?
ಹೋಗ್ಬೇಕಾಗ್ತದೆ
ಏನ್ ನೀವಿಬ್ರು ಏನು ಏನ್ ಆಟ ಆಡ್ತಿದ್ದೀರ ರೈತರ ಜೊತೆಲಿ?
ಇಲ್ಲ ಸರ್.
ಆರ ಆರು ಸಾವಿರ ಕೈಲಿ ಒಂದು ಆರ ಹಾಕ್ತಾರೆ ನಿಮ್ಮಿಬ್ರಿಗೂ.
ಸರ್, ಒಂದು ಒಂದು ನಿಮಿಷ ಕೇಳಿ ಸರ್.
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಮೊನ್ನೆ ದುರಸ್ತಿ ಆಗಿದೆ ಸರ್, ಮೊನ್ನೆ ದುರಸ್ತಿ ಮಾಡಿಕೊಟ್ಟಿದ್ದೀವಿ, ಅರ್ಥ ಆಯ್ತಾ ಸರ್?
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಜಾಗ ಬಿಟ್ಟಿಲ್ಲ ಸರ್, ಅದೇ ಅದನ್ನೇ ರಿಸರ್ವ್ ಮಾಡ್ಬೇಕಂತ ಇದೆ ಸರ್. ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಮಾಡ್ತಾರೆ, ಅವ್ರು ಸ್ಕೆಚ್ ಮಾಡ್ಕೊಟ್ಟು
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನಿಮ್ಮಿಬ್ರಲ್ಲಿ ಏನ್ ಮಾಡ್ತೀರ ಹೇಳಿ. ಅವ್ರು ಮಾಡ್ಬೇಕು, ನಿಮ್ಮ ನಿಮ್ಮ ಮೇಲೆ ಹೇಳ್ತಾರೆ.
ಅಲ್ಲ ಅವರು ಅಲ್ಲ ಅವ್ರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ ಡಿ ಸಿ ರಿಸರ್ವ್ ಕಳ್ಸ್ಕೊಡ್ತೀವಿ ಸರ್. ಸ್ಕೆಚ್ ಮಾಡಿ ಎಲ್ಲಿಂದ ಬರುತ್ತೆ ಅಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವರು ಎಲ್ಲ
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್. ಈಗ ಕ್ಲಿಯರ್ ಆಗಿದೆ ಸರ್. ಅದು ಸರಿಯಿಂದ ಫೈಲ್ ಆಲ್ರೆಡಿ ತಾವು ಮೋಸ್ಟ್ಲಿ ಇನ್ಸ್ಪೆಕ್ಷನ್ ಕೊಟ್ಟಾಗ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲು ವಾಪಸ್ ಕಳಿಸ್ಕೊಟ್ರೆ ನಾವು ನಿನ್ನೆ ಮಾಡಿ ಕಳಿಸ್ಕೊಡ್ತೀವಿ ಸರ್. ಕೆಲಸ ಈಗ ಸಾಹೇಬ್ರಿಂದ ವಾಪಸ್ ಬಂದ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್. ತಾವು ಕಾಲ್ದಾರಿ ಕೊಡಕ್ಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ ಸರ್.
ಇಂಡಿಕರಣ ಆದ್ರೆ ಸರ್ ರಿಸರ್ವ್ ಸರ್
ನೀನ್ ತಹಶೀಲ್ದಾರ, ಅವ್ನು ಎ ಡಿ ಎಲ್ ಆರ್, ನಿಮ್ಮಿಬ್ರು ಏನ್ ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ? ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಏನ್ರಿ? ಹೇಳ್ರಿ ಈಗ ನೆಟ್ ಕಾನೂನ.
ಸರ್ ತಮ್ಮಿಂದ ಫೈಲು ವಾಪಸ್ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡಿಕೊಡಿ ನನಗೆ.
Sketch already sketch already ಮಾಡ್ಕೊಟ್ಟಿರ್ತೀವಿ ಸರ್.
ಅಲ್ಲ, ದಾರಿ ದಾರಿ ಇದು ಮಾಡ್ಕೊಡಿ, ದಾರಿ ಎಲ್ಲಿ ಬರುತ್ತೆ
ಈಗ ಆರ ತರಿಸ್ತೀನಿ, ಇಬ್ರಿಗೂ ಒಂದೊಂದು ಆರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲಸಕ್ಕೆ ಜನ ಮಕ್ಕುಗಿತಾವ್ರೆ.
ಅಲ್ಲ, ವಾಪಸ್ ಕಳ್ಸೋದು ಫೋರಿಂದ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ.
ಕಾಲ್ದಾರಿ ಮಾಡ್ಕೊಡ್ಬೇಕು
ಹೇಳ್ರಿ ಏನು ಅಂತ.
ಸರ್. ಇವಾಗ ಅವ್ರು ವಾಪಸ್ ಕಳಿಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದು ವಾಪಸ್ ಫೈಲ್ ವಾಪಸ್ ಹಾಕ್ತೀವಿ
ಯಾರು ಸ್ಕೆಚ್ ಮಾಡಿ ಎಲ್ಲ ಕಳ್ಸಿದ್ದೀರಿ?
ಸರ್ ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದ್ಮೇಲೆ ಇನ್ನೊಂದು ಪೋಡಿ ಆದೇಶ ಮಾಡಿ ಮಾಡ್ತಾರೆ ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅದು ಬಂದ ಟೂ
ಎಲ್ಲದ ಫೈಲ್ ಅದು? ಹೋಗಿ ಎತ್ಕೊಬರೋದು ಫೈಲ್ನ, ಎತ್ಕೊಬರೋ ಫೈಲ್ ಅಂತ. ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳ ಜೊತೆನಲ್ಲಿ?
ಸರ್. ಇವಾಗ
ನೀವಿಬ್ರು ಕೂತ್ಕೊಂಡು ಕೇಸ್ಗಳು ನೀವು ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆಯಲ್ಲಿ ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು? ಇಬ್ರು ಕೂತ್ಕೊಂಡು ಯಾವ್ಯಾವ್ದು ಏನೇನು ಕೇಸ್ ಬಂದಿವೆ, ಏನ್ ಮಾಡ್ಬೇಕು ಅಂತ.
ದಾರಿ ಬಗ್ಗೆ ಸರ್ ಅವ್ರು ನನ್ಗೆ ಎಲ್ಲ
ನನ್ಗೆ ಎರಡೇ, ನನ್ಗೆ ಒಂದೇ ಪ್ರಶ್ನೆ. ಈಗ ಅವರು ನಮಗ್ ದಾರಿ ಇಲ್ಲ ಅಂತ ಹಾಕವ್ರೆ. ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಇವ್ರಿಗೆ ಆಲ್ಟರ್ನೇಟಿವ್ ದಾರಿ ಇದೆ ಸರ್, ಬೇರೆ ಕಡೆ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತಿ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ಅದನ್ನ ಸರ್ವೆ ಮಾಡಿಬಿಟ್ಟು ನಾನು
ಅಲ್ಲಿ ನಾನೆಲ್ಲ ಮಾಡೋದು, ನೀನ್ ನೀನ್ you are the head of the revenue department here tahsildar. ನೀ ಅವ್ನ ಕೈಲಿ ಕೆಲಸ ಮಾಡಿಸ್ಬೇಕು. ನಾನು ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನು ಸರ್ವೆ ಮಾಡ್ತಾ.
ನಾನು ಹೇಳಿದ್ದೀನಿ ಸರ್ ಅವ್ರು.
You are the you are the head of the department, revenue department ನೀನ್ ಕಣ್ರಿ ಹೆಡ್, ನೀವು ಕೂತ್ಕೊಂಡು ಕೆಲಸ ಮಾಡಿಸ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯ್ತು, ನೀವಿಂದ ಆದೇಶ ಬೇಕು, ನಾವು ಸರ್ವೆ
ಈ ಸರ್ ಈ ಬ್ಲಾಕ್ ಇದೆ ಸರ್. ಈ ಬ್ಲಾಕಲ್ಲಿ ಅವ್ರು ದಾರಿ ಕೊಡಿ ಅಂತ ಕೇಳ್ತಾರೆ ಸರ್. ಈ ಬ್ಲಾಕ್
ರೇ, ನನ್ಗೆ ಒಂದೇ ಪ್ರಶ್ನೆ ನೀನ್ ಕೇಳೋದು ನಾನು. ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. You directly give endorsement, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ಲ ಅಂತಂದ್ರೆ ನೀವು ಅವ್ನಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್ ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಗಿದೆ ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದ್ರೆ ಈ ಜಮೀನು ಕೊಡಿ ಬಂದು ಎಲ್ಲ ಸರ್ ನಮ್ಮಲ್ಲಿ ಅದ್ರಲ್ಲಿ ಕೊಡಿ ಅಂತ ಕರೀತಾರೆ ಸರ್. ಆ ಫೈಲ್ ಇವಾಗ ಅದು
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ ಪಿ ಒನ್ ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಏನೋ ಏರೋಪ್ಲೇನ್ ಹೋಯ್ತಾನೇನ್ರಿ?
ಹಾಂ ಸರ್, ನಾವು ಹೋದ್ಸಲ ಹೇಳಿದ್ಮೇಲೆ ಅದನ್ನ ಬಿಡ್ತಿದ್ವಿ ಸರ್ ಈ ಸಮಯದಲ್ಲಿ.
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು ಇವ್ನು ನೀನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮತ್ತೋಗೋದು ಕೇಸು.
ಇಲ್ಲ ಸರ್, ಇಲ್ಲ ಸರ್, ಅದೇ ಸರ್, ಈ ಥರ ತಹಸೀಲ್ದಾರ್ ಅವರು ಇದೇ ಫೈಲ್ನ ವಾಪಸ್ ಕಳಿಸಿದ್ರೆ ಅದೇ ಈ ದಾರಿನ ಹಿಂಗೆ
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಗಡಿಸ್ಬಿಡ್ತೀನಿ ನಾನು ಆಮೇಲೆ.
ವಾಪಸ್
ಅವ್ನು ವಾಪಸ್ ಇವ್ನ್ ಕಳಿಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನ್ ಆಮೇಲೆ ಕಳಿಸ್ಬೇಕು, ನೀವಿಬ್ರು ಕೂತ್ಕೊಂಡು ಬಗೆಹರಿಸ್ರಿ. ಹಾ,
ಈ ರೀತಿ ಫೈಲ್ ಫೈಲ್ ತೋರಿಸ್ತೀವಿ
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಿಗೆ ಕೆಲಸ ಮಾಡಕ್ಕಾಗಲ್ಲ, ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸೋ, ಇಬ್ರು ಒಂದು ಹಾರ ಹಾಕ್ಸರ ತಗೊಬರೋ ನೀನು ಹೋಗಿ ಒಂದು ನೂರ ಹತ್ರ ಇಬ್ರದ್ದು. ಇವ್ರು ಮಾಡೋ ದನಗಾರಿ ಕೆಲ್ಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ, ನಾಚಿಕೆ ಹಾಕಿಲ್ಲ? ನೋಟ್ ಡೌನ್ ಮಾಡ್ಕೋದನ್ನ ನೀವು.
ಫೈಲ್ ಪರಿಶೀಲನೆ ಮಾಡಿ ಆಯ್ತು ಸರ್, ಪರಿಶೀಲನೆ ಮಾಡಿ.
ಏ ಬರ್ಕೊಡ್ರಿ ಅಲ್ಲಿ. ಏ ಅವ್ನ ಅವ್ನ ಹೆಸರು ಬರ್ಕೊಂಡ್ರಿ. ಇವಾಗ ನೀವು ತಹಶೀಲ್ದಾರರು ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ.
ಅದೇ ಸರ್,
ಅವ್ರು ಅವ್ರಿಗೂ ಏನು ಮಾಡಕ್ಕೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ
ಫೈಲ್ ಕ್ಲಿಯರ್ ಆಗಿದೆ.
ಬರ್ಕೊಳ್ರಿ. ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಅದೇ
ತಹಶೀಲ್ದಾರ್ ಕೈಲಿ ಏನ್ ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ತರ್ಬೇಕು ನೀನು.
ನಾಳೆ ಕ್ಲಿಯರ್ ಮಾಡಿ
ನಾವು ಗೌರವ ಕೊಡ್ತಾ ಇದ್ದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ನಾಳೆ ಕ್ಲಿಯರ್ ಮಾಡಿ ತಂದು
ನಾಳೆ ಅಲ್ಲ, ಅವ್ನು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಯೋಟಲ್ಲ ಅವ್ನು ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಸರಿ ಸರ್.
ಇಲ್ದರೆ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವ್ ಹೇಳೋದು, ನಿಮ್ಮ ಮೇಲೆ ಅವ್ರು ಹೇಳೋದು, ಏನ್ರಿ ಇದು?
ಇವತ್ತು ಅವ್ರ ಸದಸ್ಯ ಆದೇಶ ಮಾಡ್ತಾರೆ.
ಆಯ್ತು, ಬರೋದು ನೆಕ್ಸ್ಟ್ ವೀಕು. ಇದೇ ನಿಂದು ಒಬ್ರು ನಿಂದೇನಪ್ಪ?
ನಾನು ಎರಡು ಸಾವಿರದ ಐದು ಆರರಿಂದ ತಿರುಗಿ ತಿರುಗಿ ಸಾಕಾಗ್ಬಿಟ್ಟೈತೆ.
ಯಾಕೆ ಸುಮ್ಮನೆ ಸುತ್ತಿದ್ಯಾ? ಡಾಕ್ಯುಮೆಂಟ್ ಇಲ್ಲ, ಸುತ್ತಿದ್ಯಾ ಅಷ್ಟೇ. ಇದೇನ್ರಿ ಇದು ಮುಂದುವ? ಇದು ಏ ಯಾರಮ್ಮ ವಿ ಎ ಇದು? ಸುಮ್ಮನೆ ಸುತ್ತಬೇಡ ನೀನಿನ್ನ.
ಕೇಸ್ ವರ್ಕರ್ ಕೇಳಿದ್ರೆ ಅವತ್ತಿನ ಮಾಡ್ಕೊಡ್ರಿ ಆಯ್ತದೆ ಅಂದ್ರು. ಇವತ್ತು ನೋಡಿದ್ರೆ ಆಗಲ್ಲ, ಅದು ಒ ಎಮ್ ಆಗಬೇಕು, ಒ ಎಮ್ ಆಗಬೇಕು, ನಾನೇ ಮಾಡ್ಕೊಡೋದು, ಯಾರ ಹತ್ರ ಮಾಡ್ಕೊಂಡು ಮಾಡ್ಕೊಂಡು ಹೋಗು ಅಂತ ಅವ್ರಂದ್ರು.
ಇದೇ ಇದೇನಂತಾರೆ ಇದಕ್ಕೆ? ಇದೇನ್ರಿ ಇದು? ಇದಕ್ಕೇನಂತಾರೆ? ಇದಕ್ಕೇನಂತಾರೆ ಇದಕ್ಕೆ? ಅಲ್ಲ, ಇದಕ್ಕೇನಂತಾರೆ? ಇದಕ್ಕೇನಂತಾರೆ? ಓ ಎಂ ಅಂದ್ರೇನೋ, ಇದಂದ್ರೆ ಏನೋ ಹೇಳಿ.
ಕೇಸ್ ವರ್ಕರ್ ಇವತ್ತು ಅಂತಂದ್ರು ಸರ್, ಈ ಒಂದು ಅರ್ಧ ಇದೆ
ಕಮಿಟಿನಲ್ಲಿ ಪಾಸ್ ಮಾಡಿದ್ಮೇಲೆ ಓ ಎಂ ಮಾಡ್ಕೊಳ್ಳೋ ಜವಾಬ್ದಾರಿ ಯಾವ್ದು? ಇಶ್ಯೂ ರಿಜಿಸ್ಟರ್ ಯಾರು ಕೊಡ್ಬೇಕು?
ನಾನೇ ಮಾಡ್ಕೊಡೋದು, ಯಾರ ಹತ್ರ ಮಾಡ್ಕೊಂಡು ಮಾಡ್ಕೊಂಡು ಹೋಗು ಅಂತ ಓ ಎಮ್ ಆರ್ ಅಂತ ಇವ್ರಂಗಂತ
ಇದು ಮಂಜೂರಾಗಿರೋದು ಗ್ಯಾರಂಟಿ ಸುಳ್ಳು ಬೋಗಸ್ಸು ಇದು. ಏ ಇರ ಮಂಜೂರ ಇರಲಿ
ಕುಮಾರ್
ಅಲ್ವೇನಪ್ಪ? ಇದು ಮಾಡಿದ್ಮೇಲೆ ಓ ಎಂ ಮಾಡ್ಕೊಂಡು ಹಕ್ಕೋತ್ರ ಕೊಡೋ ಜವಾಬ್ದಾರಿ ಯಾರ್ದಪ್ಪ? ಏನಮ್ಮ ಇದು?
ಪೊಸಿಷನ್ ಇದ್ದಾರೆ ಸರ್. ಪಗರ್ಕ ಮ್ಯಾಪಲ್ಲಿ ಕಳ್ಸಿದ್ರೆ ಮಾಡ್ಬೋದು.
ಸಮಿತಿ ತಹಸೀಲ್ದಾರ್ ಸೈನ್ ಹಾಕಿ.
ಏ ಇದು ಯಾರ್ದು ಸೈನ್ ಇದು? ತಹಶೀಲ್ದಾರ್ ಕಣ್ರಿ ಸೈನ್ ಇದು.
ತಹಸೀಲ್ದಾರ್ ಹಾಕಿ.
ಆಯ್ತು, ನಾನ್ ಮಾಡ್ಲ ಅದಕ್ಕೆ? ತಹಶೀಲ್ದಾರ್ ಹಾಕ್ತಾರೆ, ಅವ್ನು ಯಾವ ತಹಶೀಲ್ದಾರ್ ಅವ್ನಿಗೆ ಮಕ್ಕಳಿಗೆ ಹಾಕಿಸಿ ಇದು ಏನ್ ಮಾಡ್ಬೇಕು ಹೇಳ್ರಿ ಹೆಂಗಂತ. ತಹಶೀಲ್ದಾರ್ ಹಾಕ್ತವ್ರೆ ನನ್ನ ಜವಾಬ್ದಾರಿನ ಏನ್ ಮಾಡೋದು ಇದನ್ನ? ಏನ್ ಚೆಕ್ ಮಾಡ್ತಿದ್ದೀನಿ? ಬಂದಾಗಿಂದ ಚೆಕ್ ಮಾಡ್ತಾನೆ ಇದೆಯಪ್ಪ ನೀನು.
ಕುಮಾರ್
ಯಾವ್ದಿಂದ ಒಂದ್ ಒಂದ್ ಕೇಸ್ ಬಗೆಹರ್ಸಕ್ ನಿಮ್ ಕೈಲಿ ಆಗ್ಲಿಲ್ಲ.
ಸಭಾಂಗಣ ಹಾಂ.
ಇದೆ ಸಭಾಂಗಣ.
ಅಕ್ಸೆಪ್ಟ್ ಆಗಿದೆಯಾ?
ಹಾಂ ಸರ್, ಅಕ್ಸೆಪ್ಟ್ ಆಗಿದೆ ಸರ್.
ಯಾವ
ತ್ರೀ ಫೋರಲ್ಲಿ ಇದೆ.
ಸುಮಾರು ಅರ್ಜಿನೂ ಕೊಟ್ಟಿದ್ದೀನಿ ಸರ್.
ಏನ್ ನನ್ಗೆ ಅದೆಲ್ಲ ಬೇಡ ಕಣ್ರಿ, ಅದ್ ಮಾಡ್ಬೇಕು. ಏನ್ ಮಾಡ್ತೀವಿ ಹೇಳಪ್ಪ. ನೀನ್ ಸುಮ್ನೆ ಕುತ್ತಿಗೆಯಿಂದ ಕಾಲ್ಗೆ, ಕಾಲಿಂದ ಕುತ್ತಿಗೆಗೆ ಹಾಕ್ಬೇಡ್ರಿ. ಯಾರತ್ರ ಯಾರು ಸಭಾ ನಡುವೆ ಇಟ್ಕೊಳ್ಳೋದು? ಏ ನನ್ಗೆ ಅದೆಲ್ಲ ಬೇಡಪ್ಪ. ಸಭಾ ನಡವಳಿ ರೈತ ಇಟ್ಕೊಳ್ಳೋದು, ನೀವು ಇಟ್ಕೊಳ್ಳೋದು. ನೀವು ಇಟ್ಕೊಳ್ಳೋದು ಅಂದ್ರೆ ನೀವು ಮಾಡ್ಕೊಂಡು ನೀನ್ ಮಾಡಿರೋ ತಪ್ಪಿಗೆ ರೈತನೇ ಬಲಿ ಕೊಡ್ತೀವಿ. ಮಾಡಕ್ ಇದನ್ನ ಏನ್ ಮಾಡ್ಬೇಕು? ನಿಮ್ಗೆ ಏನ್ ಬೇಕಾ ಇದು? ಯಾವಾಗ ಕೊಡ್ತೀರಿ ಉಳುಮೆ ಚೀಟಿ ಇದು?
ಒಂದು ಎರಡು
ನನ್ಗೆ ಅದೆಲ್ಲ ಕತೆ ಬೇಡ. ನನ್ಗೆ ಉಳುಮೆ ಚೀಟಿ ಕೊಡ್ಬೇಕು, ಯಾವತ್ತು ಕೊಡ್ತೀವಿ ಹೇಳ್ರಿ. ಇದು ಮೀಟಿಂಗ್ ಇಕ್ಬೇಕದು
ಮೀಟಿಂಗಲ್ಲಿ ಎ ಸಿ ಬರೀಬೇಕು ಸರ್. ಸಭಾ ಎ ಸಿ
ಬರೀ. ಇದನ್ನ ಯಾಕೆ ಬರ್ತಿಲ್ಲ ಇನ್ನ? ಇಂಥವು ಎಷ್ಟು ಕೇಸವೆ ತಾಲೂಕಲ್ಲಿ?
ಟೂ ತೌಸಂಡ್ ತ್ರೀ ಫೋರಲ್ಲಿ ರಿಜೆಕ್ಟ್ ಆಗಿರೋದು
ಎಷ್ಟು ಕೇಸ್ ಅವೆ ರೀ ಈ ತರದವು? ಸಭಾ ನಡವಳಿ ನಿಮ್ಗೆ ಇಲ್ಲದೆ ಇರುವಂತದ್ದು ಕೇಸು ಎಷ್ಟವೆ? ಹಕ್ಕುಪತ್ರ ಕೊಡ್ಬೇಕಾಗಿರೋವು
ಎರಡು ಸಾವಿರದ ಮುನ್ನೂರ ಅರವತ್ತು ಮುನ್ನೂರ ಇದೆ ಸರ್.
ಉಳ್ದವೆಲ್ಲ ಅಂತಲ್ಲ ರೀ. ನಿಮ್ಗೆ ಸ್ಪೆಸಿಫಿಕ್ ಆಗಿ ನಿಮ್ ಬಾಯಿ ತುದಿನಲ್ಲಿ ಆನ್ಸರ್ ಇರ್ಬೇಕು. ಈ ತರ ಕೇಸು ಸಭಾ ನಡವಳಿ ಇಲ್ಲದೆ ಇರುವಂತವು, ಈ ತರ ಕಮಿಟಿ ಮಂಜೂರು ಮಾಡಿರುವಂತ ಕೇಸ್ ಎಷ್ಟವೆ?
ಸರ್ ಟೋಟಲ್ ಫಿಫ್ಟಿ ತ್ರೀ
ಈಗ ನನಗೆ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಮೀಟಿಂಗ್ ನಾನು ಸಬ್ಮಿಟ್ ಮಾಡಿ ಇದನ್ನೆಲ್ಲ. ನೀವು ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಒಂದು ಇದನ್ನ ಓಡಿಸ್ಬೇಕು. ದಯಮಾಡಿ ಪ್ರೆಸ್ನವರು ಮನವಿ ಮಾಡ್ತೀನಿ ನಾನು. ಈ ತರ ಮಂಜೂರಾಗಿ ಕಮಿಟಿಯಿಂದ ಮಂಜೂರಾಗಿ ಸಭಾ ನಡವಳಿ ಆಗದೆ ಇರೋದನ್ನೆಲ್ಲ ಪೂರ್ತಿ ತಹಶೀಲ್ದಾರ್ಗೆ ಒಂದು ಪಟ್ಟಿ ಕೊಟ್ಬಿಡಿ, ಅರ್ಜಿ ಕೊಟ್ಬಿಡಿ ಅಂತ ಹೇಳ್ಬಿಡಿ ಎಲ್ರಿಗೂ. ನೀವು ನೋಡ್ರಿ, ಇದನ್ನೆಲ್ಲ ತಗೊಂಡೋಗಿ ನೀವು ಡಿ ಇದು ಎ ಸಿ ಕಳಿಸ್ಬೇಕು. ಇನ್ನು ಹದಿನೈದು ದಿವಸದಲ್ಲಿ ಎ ಸಿ ಕಳಿಸ್ಬಿಡಿ ಈ ತರ ಕೇಸ್ಗಳನ್ನ ನನ್ಗೆ ನೀವು ಒಂದು ಕಾಪಿ ನನ್ಗೆ ಕೊಡ್ಬೇಕು, ಆಯ್ತಾ? ಪುನಃ ಇನ್ನ ಈ ತರದ ಕೇಸ್ಗಳನ್ನ ಪುನಃ ಪುನಃ ಅವ್ರು ಬಂದು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರಿ ಸರ್.
ನಿಮ್ ಸಭಾ ನಡವಳಿ ಮಡಿಕೊಳ್ಳೋದು ನಿಮ್ ಜವಾಬ್ದಾರಿ, ನಮ್ ಜವಾಬ್ದಾರಿ ಅಲ್ಲ. ಇದನ್ನ ಕಳಿಸ್ಬಿಟ್ಟು ನೀವು ಈ ತರ ಇರೋ ಕೇಸ್ಗಳನ್ನ ಇದಕ್ಕೆ ಒಬ್ಬ ಯಾರ ಕೂಟಿಸ್ಬಿಟ್ಟು ಕೂತ್ಕೊಂಡು ರೆಡಿ ಮಾಡಿಸಿ ಎ ಸಿ ಕಳ್ಸ್ಬಿಟ್ಟು ನನ್ಗೆ ಹೇಳ್ಬೇಕು ಬಂದು ನೀವು ಹದಿನೈದು ದಿವಸದಲ್ಲಿ ನನ್ಗೆ ಒಂದು ರಿಪೋರ್ಟ್ ಕೊಡ್ಬೇಕು ನನ್ಗೆ. ಏಯ್ ಪ್ರಸಾದೆ, ಇದು ಬರ್ಕೊಂಡು ಹದಿನೈದು ದಿವಸ ಕಲೆಕ್ಟ್ ಮಾಡ್ಕೋಬೇಕು ಇದನ್ನ. ಎ ಸಿಗೆ ಹೋಗಿರೋದನ್ನೆಲ್ಲ ಎಷ್ಟು ಕೇಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಯಾರಿಗೆ ಕೂತ್ಕೊಳ್ಳೋಂಗಿಲ್ಲ, ದಯಮಾಡಿ ಎಲ್ಲ ಹೊರಗಡೆ ಹೋಗಿ. ಈ ತರ ಕೇಸ್ಗಳನ್ನ ಈ ತರ ಕೇಸ್ಗಳು ನೋಡ. ಏಯ್ ನೀನ್ ಬಂದು ಈಸ್ಕೋಬೇಕು, ಇಲ್ಲ ನಂಗೆ ನೆಕ್ಸ್ಟ್ ಮೀಟಿಂಗ್ ಕಾಣಿಸ್ಬೇಕು ನನಗೆ.
ಮಾಜರ್ ಮಾಡಿದ್ರು.
ಎಲ್ಲ ಪೊಸಿಷನ್ ಅವರೇ, ಮಾಜರ್ ಮಾಡವ್ರೆ, ಇವರೇ ಇವರೇ ಸುತ್ತಾರೆ ದಿವಸ ಇಲ್ಲಿ ಬೆಳಿಗ್ಗೆ ಅಂದ್ರೆ ನೀವು ಮಾಡೋ ಕೆಲಸಕ್ಕೆ.
ಒಂದು ವರ್ಷದಲ್ಲ ತಿರ್ಗಾ ಸರ್ವೆನೂ ಆಗಿದೆ.
ಈಗ ಹೇಳಿಲ್ವೇನಪ್ಪ, ಮುಂದಿನ ಮೀಟಿಂಗ್ ಬಾ ನೀನು. ಈ ತರದ ಎಷ್ಟು ಕೇಸ್ ಅವೆ ನೋಡ್ರಿ, ಎಲ್ಲ ವಿಲೇಜ್ ಅಕೌಂಟೆಂಟ್ಗೂ ಹೇಳ್ತಾ ಇದ್ದೀನಿ, ಆರ್ ಐಗೂ ಹೇಳ್ತಾ ಇದ್ದೀನಿ. ಈ ತರದ ಎಷ್ಟು ಕೇಸ್ ಅವೆ ಎಲ್ಲಾನು ನೀವು ತಹಶೀಲ್ದಾರ್ಗೆ ಸಬ್ಮಿಟ್ ಮಾಡಿ ತಹಶೀಲ್ದಾರಿಂದ ಎ ಸಿ ಕಳಿಸ್ಬೇಕು. ನೋಡಪ್ಪ, ನಿನ್ ಜವಾಬ್ದಾರಿ ಅದು. ಹದಿನೈದು ಸಲ ನನ್ಗೆ ಬಂದು ಹೇಳ್ಬೇಕು ರಿಪೋರ್ಟು ನೀನು. ಆಯ್ತು ಹೋಗಪ್ಪ, ಬರೋ ನೆಕ್ಸ್ಟ್ ಮೀಟಿಂಗ್. ಏನ್ ನಿಂದೇನೋ?
ದೊಡ್ಡ ಸೋಮನಹಳ್ಳಿ, ದೊಡ್ಡ ಸೋಮನಹಳ್ಳಿ ಯಾರ್ರಿ ವಿ ಎ ಗೊತ್ತೇನ್ರಿ ಇವ್ರದ್ದೇನು ಅಂತ?
ನೂರು ಸರಿ ಬಂದವ್ರು ಬಿಡಿ ಸರ್, ಅವ್ರು
ಇರೋ ಒಂದ್ ನಿಮಿಷ, ಏನಾಗ್ಬೇಕು ನಿನ್ಗೆ?
ನಮ್ಮ ಖಾತೆ ಆಗ್ಬೇಕು ಸರ್, ವಿಸ್ತೀರ್ಣ.
ನಿನ್ನ ಹೆಸರು ಖಾತೆ ಆಗ್ಬೇಕು
ಹ್ಞೂ, ಮ್ಯೂಟೇಷನ್
ಅಲ್ಲ, ಏನ್ ಖಾತೆ? ಮೊದ್ಲು ಖಾತೆ ಆಗಿರ್ಲಿಲ್ವಾ?
ಇದಾಯ್ತಲ್ಲ ಸರ್, ವಿಸ್ತೀರ್ಣ ಗೊತ್ತಿರಲಿಲ್ಲ.
ಏನ್ರಿ ಗೊತ್ತೇನ್ರಿ ಇದು?
ಸರ್, ಇವ್ರಿಗೆ ಅದಕ್ಕೆ ಇವ್ರಿಗೆ ಮೊದಲು ಲಕ್ಷ್ಮಮ್ಮನವ್ರಿಗೆ ಬೋಟ್ಗೆ ದಾನಪತ್ರ ಆಗಿದೆ ಸರ್. ಆ ದಾನಪತ್ರ ಒರಿಜಿನಲ್ ತೊಗೊಂಬ ಅಂತ ಹೇಳಿದ್ರೆ ತಂದಿಲ್ಲ
ಮ್ಯೂಟೇಷನ್ ಐತೆ ಸರ್, ಮ್ಯೂಟೇಷನ್ ಐತೆ, ಮ್ಯೂಟೇಷನ್ ಐತೆ.
ಅಲ್ಲ ಕಣಯ್ಯ, ನಿನ್ಗೆ ದಾನ್ ಈಗ ಯಾರು ನಿನ್ಗೆ ಅಬ್ಜೆಕ್ಷನ್ ಕೊಟ್ಟವ್ರ ಖಾತೆ ಮಾಡ್ಬಿಡಿ ಅಂತ?
ಇಲ್ಲ ಸರ್.
ಮತ್ತೇನ್ರಿ ಇರೋ
ಸರಿ ಬಂದಿದ್ದಾರೆ ಸರ್,
ಈಗ ಅದಾವಲ್ಲ ಇವ್ರ.
ಒಂಚೂರು ಲಕ್ಷ್ಮಣ, ನಿನಗೆ ಅಬ್ಜೆಕ್ಷನ್ ಕೊಡದೇ ಇದ್ಮೇಲೆ ನೀನು ಅವನ್ನೆಲ್ಲ ಹಳೆ ತಗೋಬ ಇದು ತಗೋಬ ಕಾಸುಗೋಸ್ಕರ ಕೇಳ್ತಿದ್ಯಾ ಅಂತ ಆಯ್ತು.
ಇಲ್ಲ ಸರ್.
ಈಗ ಈಗ ಈ ಖಾತೆ ಯಾರ ಹೆಸರಿಂದ ಯಾರು ಕೇಳ್ತಾ ಇರೋದು?
ಸರ್, ಅದು ಒಂದು ಎಕರೆ ಇವ್ರಿಗೆ ಒಂದು ಎಕರೆ ಇಪ್ಪತ್ತೊಂದು ಗುಂಟೆ ಪಾಣಿ ಇದೆ ಸರ್. ಅದರಲ್ಲಿ ಇವ್ರಿಗೆ ಒಂದು ಎಕರೆ ಎಂಟು ಗುಂಟೆ ಬರ್ಬೇಕಾಗಿತ್ತು ಸರ್. ಈಗ ನಾವು ಯಾ ಅಲ್ಲ, ಅವ್ರು ಅವ್ರು ಹೇಳೋದು ಸರ್ ನನಗೆ ಇದರಲ್ಲಿ ಇಷ್ಟು
ಹೆಂಗೆ ನೀನ್ ಹೆಂಗ್ ತೀರ್ಮಾನ ಮಾಡ್ದೆ? ನೀನ್ ಹೆಂಗ್ ತೀರ್ಮಾನ ಮಾಡ್ದಪ್ಪ ಅವ್ರು ಒಂದ್ ಎಕರೆ ಎಂಟು ಗುಂಟೆ ಬರ್ಬೇಕು ಅಂತ?
ಅಲ್ಲ, ಅವರೇ ಹೇಳ್ತಾರೆ ಸರ್, ಅವರೇ ನಮ್ಗೆ ಅದರಲ್ಲಿ ಎಂಟು.
ಅಲ್ಲಪ್ಪ, ಇದು ಇದು ಮೂಲ ಯಾರ್ದು? ಇದು ನಿಮ್ಮ ಅತ್ತೆದು.
ನಮ್ಮ ಅತ್ತೆ ಸರ್.
ಎಷ್ಟು ಎಕರೆ ಆಯ್ತು?
ಅದು ಐದು ಎಕರೆ ಐತೆ ಸರ್.
ಇದ್ರಲ್ಲಿ ನಿಮ್ಗೆ ಎಷ್ಟು ಬಂದದು?
ನಂದೇ ಐದು ಎಕರೆ ಐತೆ, ಮತ್ತು ಒಂದು ಪಾರ್ಟ್ನವ್ರದ್ದು ಐದು ಎಕರೆ ಐತೆ. ಅವ್ರಿಗೆಲ್ಲ ಖಾತೆ ಆಗ್ಬಿಟ್ಟದ.
ಲೇ ಹಂಗಲ್ಲ ಕಣ, ಇದು ಏನಾಗ್ಬೇಕು ಅಂತ ನೀನ್ ಕರೆಕ್ಟಾಗಿ ಹೇಳಯ್ಯ ನಮ್ಗೊಂಚೂರು.
ನಮ್ಮ ಅತ್ತೆ ಹೆಸರಿಗೆ ಕೂತ್ಕೊಂಡು ವಿಸ್ತೀರ್ಣ ಮತ್ತು ಖಾತೆ ಆಗ್ಬಿಟ್ಟದ.
ನಿಮ್ಮ ಅತ್ತೆ ಹೆಸರಿಗೆ ಅದು ಯಾರ್ದು ಮೂಲ, ಯಾರ್ದು ಜಾಗ ಅದು?
ಹಾಂ, ನಮ್ಮ ಅವ್ರ ಮಾವಂದು, ನಮ್ಮ ಅತ್ತೆಯವ್ರ ಮಾವಂದು.
ಪಿತ್ರಾರ್ಜಿತ ಅವ್ರ ಗಂಡಂದಣ್ಣ ಹೇಳ್ತಾ ಇರೋದು.
ಪಿತ್ರಾರ್ಜಿತ ಗಂಡಂದು
ವಿಭಾಗ ಪತ್ರ ಆಯ್ತಾ?
ನಿಮ್ಮ ಅತ್ತೆಯವ್ರ ಮಾವಂದು ಅಂತೀಯ, ಗಂಡಂದು ಅಂತೀಯ, ಏನೇನ ಮಾತಾಡ್ತೀಯಲ್ಲ.
ಅಲ್ಲ ಸರ್, ನಮ್ಮ ಅತ್ತೆದು ಹೇಳಿದ್ದು ಅವ್ರ ಯಜಮಾನ್ರದ್ದು.
ಆಯ್ತು ಕಣ, ಅವ್ರ ಯಜಮಾನರದು ಅನ್ನೋ, ಮತ್ತೆ ಅತ್ತೆ ಮಾವಂದು ಅಂದ್ರೆ ಅತ್ತೆ ಅವ್ರ ಯಜಮಾನ್ರ ಹೆಸರಿರೋದು ಅತ್ತೆ ಹೆಸರು ಬರ್ಬೇಕ ಈಗ.
ಹಾಂ ಹಾಂ ಹಾಂ, ಅತ್ತೆ ಹೆಸರು
ಏ ಬನ್ರಿ ಇಲ್ಲಿ,
ಮೂಲತಃ ಅಂತಂದ್ರೆ ತಂದಿದ್ದೀವಿ.
ಮೂಲ ಯಾಕೆ ಬೇಕು? ನಿಮ್ಮ ಮಾವನ ಹೆಸರು ಇದ್ರೆ ಅತ್ತೆ ಹೆಸರು ಮಾಡಕ್ಕೆ ಏನೋ ಭೌತಿಕತೆ ಮಾಡಿ ಕೇಳ್ತಾ ಇದೀಯ ನೀನು? ಏನು
ಏನು ಏನು
ವಿಭಾಗ ಪತ್ರ ಅಂತ ಖಾತೆ ವಿಭಾಗ
ಕೋತಿ ಖಾತೆನೇ ಆಗೋದು.
ಏ ಅವನು ಎಷ್ಟ್ ಸರಿ ನೋಡ್ತೀರಯ್ಯ
ನಾನು ಚೆಕ್ ಮಾಡಿಲ್ಲ.
ಬಿಡಿ ಸರ್,
ಅವ್ನು ಹೇಳಿ ಕರೀಲಿ. ಏ ಬರಪ್ಪ ಇಲ್ಲಿ, ಎಷ್ಟ್ ಎಕರೆ ಇದು?
ನಾಲ್ಕೂವರೆ ಎಕರೆ ಐತೆ.
ನಾಲ್ಕೂವರೆ ಎಕರೆ. ಏನ್ರಿ ಹೇಳ್ರಿ,
ಇದು ಸರ್ ಒಂದು ಸರ್ವೆ ನಂಬರಲ್ಲಿ ಇಪ್ಪತ್ತೊಂದು ಭಾಗ ಒಂಬತ್ತರಲ್ಲಿ ಸರ್, ಟೋಟಲ್ ಎರಡು ಎಕರೆ ಹದಿನೇಳು ಗುಂಟೆ ಇದೆ ಸರ್. ಇವ್ರು ಕೇಳೋದು ಲಕ್ಷ್ಮಮ್ಮದು ಒಂದು ಎಕರೆ ಎಂಟು ಗುಂಟೆ ಸರ್. ಈಗ ಇದರಲ್ಲಿ ಯಾರಿಗೆ ಕಡಿಮೆ ಮಾಡಿ ಯಾರಿಗೆ ಇಡಬೇಕು ಅಂತ ಅದ್ರೊಳಗೆ ಏನು ಹೇಳ್ತಾ ಇಲ್ಲ ಸರ್ ಅವರು. ಮತ್ತು ದಾಖಪತ್ರ ತೋಮ ಅಂತ ಹೇಳಿದ್ರು ಸರ್.
ಯಾರ್ಯಾರು ಅವ್ರಿ ಇದ್ರಲ್ಲಿ?
ಯಾರೂ ಇಲ್ಲ ಸರ್, ನಮ್ಮದೇ.
ಪೂರ್ತಿ ಅವ್ರದೇ ಆದ್ರೆ ಯಾವ್ದು ಇಕ್ಬೇಕು ಯಾವ್ದು ಕೊಡ್ಬೇಕು ಅಂತ ಕೇಳ್ತಾ ಇಲ್ಲ.
ಇಲ್ಲ ಸರ್, ಖಾತೆದಾರ ಐ ಐದಾರು ಖಾತೆದಾರ ಅದಾರ ಸರ್ ಅದರಲ್ಲಿ.
ಸರ್, ಲಕ್ಷ್ಮಣ ಏಳು ಗುಂಟೆ, ಮಾರೇಗೌಡ ಎಂಟು ಗುಂಟೆ, ಮಾರೇಗೌಡ ಒಂಬತ್ತು ಗುಂಟೆ, ಬಸವರಾಜ್ ಒಂಬತ್ತು ಕಾಲು ಒಂಬತ್ತು ಗುಂಟೆ, ಲಕ್ಷ್ಮಮ್ಮ ಒಂದು ಎಕರೆ ಎಂಟು ಗುಂಟೆ,
ಅವ್ರಿಗೆಲ್ಲ ಖಾತೆ ಆಗಿದೆ ಸರ್, ಖಾತೆ ಆಗಿದೆ.
ಏನು ಹೇಳ್ತಾನೆ ಗೊತ್ತಾಯ್ತು.
ಮೂರು ಗುಂಟೆ ಮೂರು ಎಕರೆ ಸರ್, ಬಟ್ ಹೆಂಗೆ ಡಿವೈಡ್ ಮಾಡ್ಕೊಂಡಿದ್ದಾರೆ?
ಐದು ಎಕರೆಗೆ ಒಂದೂವರೆ ಎಕರೆ ಒಂದು ಎಕರೆ ಆಗಬೇಕು ಅಂತಾರೆ.
ನೋಡ್ರಿ, ಇದನ್ನ ನೀವಿಬ್ರು ಕುಂಡಿಸ್ಕೊಂಡು ನನಗೆ ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಕ್ಲಿಯರ್ ಮಾಡ್ಬಿಟ್ಟು ಹೇಳ್ಬೇಕು. ತಪ್ಪಾಗಿದ್ರೆ ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಡ್ಬೇಕು, ತಪ್ಪಾಗದೆ ಇದ್ರೆ ಇಬ್ಬರಿಗೂ ಪೂಜೆ ಮಾಡಿಸ್ತೀನಿ ನಾನು.
ಸರ್, ಯಾರು ಅಲ್ಲಿ ಯಾರು ಕಾಂಪ್ಲಿಕೇಟೆಡ್ ಇಲ್ಲ ಸರ್, ನಮ್ಮದೇ.
ಇವ್ನು ಏನೇನೋ ಅವಯ ಹೇಳ್ತಾವನಲ್ಲ, ಏನ್ರಿ?
ಬಂದಿದ್ದು ಹತ್ತು ಹತ್ತು ಸಲ ಬಂದಿದ್ದಾರೆ ಸರ್ ಅವ್ರ ಹತ್ರ.
ಅಣ್ಣ, ಅವ್ರು ಹೇಳೋ ಪ್ರಕಾರ ಎಮ್ ಆರ್ ವಜಾ ಆಗಬೇಕು ಅನ್ಸುತ್ತೆ ಒಂದ್ಸಲ ನಾನು ಕ್ಲಿಯರ್ ಮಾಡಿ ನೋಡ್ಬಿಟ್ಟು ಕ್ಲಿಯರ್ ಮಾಡ್ಬಿಟ್ಟು. ಎಮ್ ಆರ್ ವಜಾ ಆಗ್ಬೇಕಾದ್ರೆ ಎ ಸಿಗೆ ಹೋಗ್ಬೇಕಾಗುತ್ತೆ, ಇಲ್ಲಾಗಲ್ಲ.
ಆಯ್ತಪ್ಪ, ನೀನ್ ಮಾಡಿ ಅವ್ರಿಗೆ ಅವ್ರಿಗೆ ಐಡಿಯಾ ಕೊಡು ಓಲಿ.
ನೋಡ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀನಿ
ಅದು ಮಾಡಲ್ಲ ಅವನು. ಏಯ್,
ಸರ್ ರಿಪೋರ್ಟ್ ಹಾಕಿ ಭಾಳ ದಿನ ಆಗಿದೆ ಸರ್ ರಿಪೋರ್ಟ್.
ಏನ್ ರಿಪೋರ್ಟ್ ಹಾಕಿ ಮಾಜರ್ಗೆ ಏನಾಗಿದೆ ರಿಪೋರ್ಟ್ ಕೊಡಿಲಿ, ಕೊಡಿಲಿ.
ಸರ್ ಅವ್ರಿಗೆ ಹೇಳಿದ್ದು ನಾವು ಸರ್ ಸರ್ ರಿಪೋರ್ಟ್
ಏನ್ ರಿಪೋರ್ಟ್ ಹಾಕಿದೆ ತಗೋಬಾಲಿ, ತೆಗೀರಿ. ಯಾವ ರಿಪೋರ್ಟ್ ಏನಂತ ಹೇಳ್ರಿ. ಓದ್ರಿ ಓದ್ರಿ, ಏನೋ ರಿಪೋರ್ಟ್ ಓದ್ರಿ.
ಹೊಸ್ದಾಗಿ ಹಾಕಿರುತ್ತೆ,
ಇರೋ ಒಂಚೂರು ಲಕ್ಷ್ಮಣ,
ಐದು ವರ್ಷದಿಂದ ತಿರ್ಗಾಡ್ತಾರೆ.
ನೀನ್ ಹೇಳ್ತಾ ಇರೋದು ನಮ್ಗೆ ಅರ್ಥ ಆಯ್ತಾ ಇಲ್ಲ. ನೀನ್ ಹೇಳ್ತಾ ಇರೋದು ನನಗೆ ಅರ್ಥ ಆಯ್ತು, ಅವ್ನಿಗೆ ಅರ್ಥ ಆಯ್ತದೆ. ಹೇಳಿ, ಹೆಂಗ ಅರ್ಥ ಆಗಂಗೆ ಹೇಳಿ ನನ್ಗೆ ಒಂಚೂರು. ಯಾರ್ದು ಆಸ್ತಿ ಇದು?
ನಾನು ಹೆಂಡ್ತಿದ್ದೆ ಸರ್.
ನಿನ್ ಹೆಂಡ್ತಿದು.
ಹಾಂ,
ನಿನ್ ಹೆಂಡ್ತಿಗೆ ಯಾರ ಹೆಸರು ಮಾಡ್ಬೇಕಿದ್ನ?
ಅವ್ರ ಅಮ್ಮನ ಹೆಸ್ರಿಗೆ ಮಾಡಬೇಕು.
ಅವ್ರ ಅಮ್ಮನ ಹೆಸರು ಮಾಡ್ಬೇಕು. ಯಾರಿಂದ ಮಾಡ್ಬೇಕು?
ಅವರು ಅವರು ಇದು ದಾನಪತ್ರ ಬರ್ಕೊಟ್ಟಿದ್ದಾರೆ.
ಯಾರು?
ಅವರು
ದಾನಪತ್ರ ಕೊಡ ಅಂತ ಕೇಳ್ತಾರೆ.
ಸರ್. ಬರ್ಕೊಟ್ಟಿರೋದು ನಾವು ಸರ್, ಎಲ್ಲ ಹಂಚ್ಕೊಂಡ್ಬಿಟ್ಟಿದ್ದಾರೆ. ಬೇರೆ ಆಗಿರ್ತಾವಲ್ಲ ಬೇರೆ ಚೇಂಜ್ ಆಗಿರ್ತದೆ.
ಒಂದ್ ನಿಮಿಷ ಇರ್ರಿ.
ಅದು ಎಮ್ ಆರ್ ರದ್ದು ಮಾಡಬೇಕು ಅಂದ್ರೆ ಎ ಸಿಗೆ ಹೋಗ್ಬೇಕಾಗುತ್ತೆ.
ಇದಾಯ್ತು, ನೀಟಾಗಿ ಸ್ಟಡಿ ಮಾಡಿ ನಂಗೆ ಹೇಳಪ್ಪ.
ಏನಾಗ ನೋಡ್ಬಿಟ್ಟು ಹೇಳಿ.
ನೀನ್ ಕೂತ್ಕೊಂಡು ಇದೇನು ಇದು ನಿಂದೇನಪ್ಪ?
ಹಾಂ, ಇದು ನನಗೆ ಇದು ಹುಣಸೂರು ಸರ್.
ಇದೇನು ಇದೇನು? ಆಯ್ತು, ಅವ್ರ ಕೈ ಅವ್ರ ಕೈ ಕೊಡು. ಏಯ್ ನೋಡ್ರಿ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕ್ಲಿಯರ್ ಆಗಿರ್ಬೇಕು. ಇಲ್ಲ ವಜಾ ಮಾಡ್ರಿ, ಇಲ್ಲ ಕ್ಲಿಯರ್ ಮಾಡ್ರಿ.
ಇವ್ರಿಗೆ ಹೆಂಗೆ ಮಾಡಿದ್ದೀರಾ?
ಇರೋ ಒಂದ್ ನಿಮಿಷ
ಬೇರೆ ಬೇರೆ ಮಾಡಿದ್ದಾರೆ ನಮ್ಮ ಇವ್ರಿಗೆಲ್ಲ.
ಅದನ್ನ ಹೇಳ್ತಾರೆ ಬಿಡ, ಕೊಡೋ ಅಲ್ಲಿ ಅವ್ರಿಗೆ, ಕೊಡೋ ಅವ್ರಿಗೆ.
ನೋಡಿ ಸರ್, ಇವ್ರಿಗೆಲ್ಲ ಮಾಡ್ಕೊಟ್ಟಿದ್ದೀರಲ್ಲ.
ಅಲ್ಲಿ ಹೋಗಿ ಕೂತ್ಕೊಳ್ಳೋ, ಅವ್ರ ಆಫೀಸ್ಗೆ ಹೋಗೋ ಆಮೇಲಿಂದ. ಈಗ ಹೋಗಿ ಇವತ್ತು ಹೋಗೋ, ಇವತ್ತು ನಾಳೆ ಹೋಗೋ ಅವ್ರ ಆಫೀಸ್ಗೆ. ನೋಡ್ರಿ, ಕೂತ್ಕೊಂಡು ನೀಟಾಗಿ ರಿಪೋರ್ಟ್ ಹಾಕ್ರಿ.
ಫೋನ್ ನಂಬರ್ ಕೊಡಿ.
ಯಾವ ನಂಬರ್ ಐತೆ ಬಿಡಿ ಸರ್,
ನೀವು ಆರ್ I ಭೇಟಿ ಮಾಡಿ ಸರ್.
ನೀನು ಈಗ ನನಗೆ ಕ್ಲೀನ್ ಆಗಿ ಹೇಳೋದು, ನನಗೆ ಎಕ್ಸ್ಪ್ಲೈನ್ ಮಾಡ್ಬೇಕು. ಈಗ ನಾನು ಹೇಳ್ತಾ ಇರೋದು
ಅಷ್ಟೇ ಎಕ್ಸ್ಪ್ಲೈನ್ ಎಲ್ಲ. ಅದು ನಾನು ಹೆಂಡ್ತಿದ್ದು ಅವ್ರ ಅಮ್ಮನ ಹೆಸ್ರಿಗೆ ಬರಬೇಕು ಸರ್.
ಯಾರ ಹೆಸರು ಐತೆ?
ಅದು ದಾನಪತ್ರ ಇವ್ರ ಹೆಸರಲ್ಲೇ ಐತೆ ಸರ್.
ದಾನಪತ್ರ ಕೊಡಪ್ಪ ಇಲ್ಲಿ.
ನೀನ್ ಯಾಲೇ ಲಕ್ಷ್ಮಣ ಕೇಳಿದ ಪ್ರಶ್ನೆ ಉತ್ತರ ಹೇಳ.
ಇಲ್ಲ ಇಲ್ಲ ಅಲ್ಲ, ಅಲ್ಲೇ ಅಲ್ಲೇ ಇದೆ ಸರ್.
ಈಗ ಕೇಳಿಲ್ಲ ಒಂದೇ ಪ್ರಶ್ನೆ ನಾನು ಕೇಳೋದು. ಈಗ ಈ ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರು ಎರಡು ಊರ್ದು ಸರ್ವೆ ನಂಬರ್ ಇದೆ. ದೊಡ್ಡ ಇಪ್ಪತ್ತೊಂದು ಬಾರ್ ಒಂಬತ್ತು.
ಏಳು ಇಪ್ಪತ್ತೊಂದು ಬಾರ್ ಒಂಬತ್ತು. ಎಷ್ಟು ಎಕರೆ?
ಅದು ಎರಡೂವರೆ ಎಕರೆ ಐತೆ. ನಮ್ಮದು ಒಂದು ಎಕರೆ ಎಂಟು ಗುಂಟೆ ಬರಬೇಕು ಸರ್.
ಎರಡೂವರೆ ಎಕರೆ ಐತೆ. ಯಾರ ಹೆಸರಲ್ಲಿ ಐತೆ?
ಅದು ಜಂಟಿಲ ಐತೆ.
ಯಾರ್ಯಾರ ಹೆಸರಲ್ಲಿ ಐತೆ?
ಮೂಲಕ್ಕೂ ಕುಂಟಿಸ್ಬಿಟ್ಟಿದ್ದಾರೆ. ಒಂದು ಪಾರ್ಟು ಹಂಚ್ಕೊಂಡಿದ್ದಾರೆ. ಅವ್ರು ಹೆಂಗೋ ಇದು ರೆವಿನ್ಯೂನಲ್ಲಿದ್ದು ಹೆಂಗೆ ಹೆಂಗೆ ಮಾಡ್ಕೊಂಡ್ರೆ ಗೊತ್ತಿಲ್ಲ.
ಮೂಲ ಹೆಸ್ರು ಹೇಳ್ರಿ ರೀ.
ಇದು ಉಪತಾಸದ
ಈಗ ಆಯ್ತು, ನೀನು ಅಲ್ಲಿ ಕೊಡೋ ಅದನ್ನ ಡೀಟೇಲು. ನೆಕ್ಸ್ಟ್ ನೆಕ್ಸ್ಟ್ ಮೀಟಿಂಗ್ ಬಾ ನೀನು, ಕೊಡಲ್ಲ ಡೀಟೇಲ್ಸ್ ತಗೊಂಡು ಕೊಡು,
ದಾನಪತ್ರ ಇದೆಯಾ?
ದಾನಪತ್ರ
ಪೂರ್ತಿ ಮಾಹಿತಿ ತಗೊಂಡೋಗಿ ಅವ್ರಿಗೆ ಕೊಡು. ನೆಕ್ಸ್ಟ್ ಮೀಟಿಂಗ್ ಬಾ ನೀನು, ನಿನ್ ಮುಂದೆನೆ ಕೂತ್ಕೊಂಡು ಅವ್ರಿಬ್ರು ಉತ್ತರ ಹೇಳ್ಬೇಕು, ನೀನು ಕ್ಲಿಯರ್ ಮಾಡ್ಕೊಡ್ತೀವಿ ಬಾ. ಅಲ್ಲಿ ತಗೊಂಡು ಕೊಡೋ ಬನ್ನಿ. ಬರ್ರಿ. ಏನು ಏ ಇರ್ರಿ, ಏನ್ರಿ ನೋಡಿದ್ರೇನ್ರಿ?
ಸರ್, ಹಾಂ ಸರ್, ನೋಡಿ ಸರ್.
ಏನದು ಏನ್ ಹಾಕವ್ರಿ ಲೆಟ್ರು?
ಸರ್
ಏ ಮಹೇಶ,
ಏಳು ಆರು ವರ್ಷದಿಂದ ಬರ್ತಾ ಇದೆ ಸುಮ್ಮನೆ ಹಳೆ.
sir
ಇವ್ರದ್ದೊಂದು ಸಬ್ ಸೆಂಟರ್ದು ನಾರ್ಸಂದ್ರ
sir submission sir.
ನಾರ್ಸಂದ್ರ sub centre ಕಣೆ ಜಾಗ. ಏನಾಯ್ತು ನಿನ್ಗೆ ಹೇಳ್ತೀನಿ ಆಗ್ಲೇ ಅದನ್ನ. ಹೌದು ಹೇಳದೆ, ಬಿಲ್ಡಿಂಗ್ ಕಟ್ಟಕ್ಕೆ ಕಣೋ, ಹಾಸ್ಪಿಟಲ್ ಬಿಲ್ಡಿಂಗು.
Sir
ಸರ್, ನಾನು ಸಬ್ ಸಬ್ಮಿಷನ್ ಪೂರ್ತಿ ಹೇಳ್ಬಿಡ್ತೀನಿ ಸರ್.
ಹೋಗ್ಬಿಟ್ವಾ? ಹೇಳಿ.
ಸರ್, ನಮಗೆ ಒಟ್ಟು ಟೋಟಲ್ ಇಪ್ಪತ್ತು ಆರೋಗ್ಯ ಕೇಂದ್ರ ಕಟ್ಟೋದಕ್ಕೆ ನಮಗೆ ಸ್ಯಾಂಕ್ಷನ್ ಆಗಿದೆ ಸರ್. ಅದರಲ್ಲಿ ನಮ್ಗೆ ಐದು ಆಲ್ರೆಡಿ ಇದೆ, ಇನ್ನು ಹದಿನೈದು ಬೇಕು ಸರ್. ಇನ್ನು ಹದಿನೈದು ಬೇಕಾಗಿರೋದನ್ನ ಹದಿನೈದು ಬೇಕಾಗಿರೋದು
ಯಾವ್ಯಾವ ಹೇಳಿ ಹದಿನೈದು? ಏ ವಿ ಎಗಳು ನೋಟ್ ಮಾಡ್ಕೊಡ್ರಿ. ಯಾಕಮ್ಮ ಇಷ್ಟು ಬೇಗ ಬಂದ್ಬಿಟ್ಟೆ?
ಸರ್, ನಾನು ತಮ್ಮ ಮನೆ ಹತ್ರ ಬಂದಿದ್ದೆ ಸರ್.
ಸರ್.
ಯಾಕೆ ಮನೆ ಹತ್ರ ಯಾಕೆ ಬಂದು ಗೊತ್ತಿಲ್ವ ಇಲ್ಲಿ ಬರೋದು?
ಅಲ್ಲೆಲ್ಲ ವೆಂಕಟೇಶ್ ಸರ್ ಅಲ್ಲಿಗೆ ಬನ್ನಿ ಅಂದರು. ಅಲ್ಲಿ ಬಂದರೆ ಸಾರ್ ನೋಡಿದ್ರೆ
ಅದೇ ನಾನು ಹೋದ್ಮೇಲೆ ಹತ್ತುವರೆಗೆ ಅಲ್ಲಿ ಮನೆ ತಕ್ಕ ಬರೋದು. ಆ
ಅಲ್ಲಿಂದ ಹಿಂಗೆ ಬಂದೆ ಸರ್.
ಜವಾಬ್ದಾರಿ ಇಲ್ದೇ ಇರೋ ಅಧಿಕಾರಿಗಳು ನೀವೆಲ್ಲರೂ. ನಾನು ಅಲ್ಲಿ ಮನೆ ಬಿಟ್ಮೇಲೆ ಇಲ್ಲಿ ಬರೋದಾ? ಹನ್ನೊಂದು ಗಂಟೆಗೆ ಇಲ್ಲಿ ಬರ್ತೀನಿ ಅಂತ ಗೊತ್ತಿಲ್ಲಮ್ಮ.
ಗೊತ್ತಿಲ್ಲ.
ನನ್ನ ಫೇಸ್ಬುಕ್ ಫಾಲೋ ಮಾಡಲ್ಲ ನೀವು?
ಇಲ್ಲ, ನಾನು ನಾನು
ಇಲ್ವಾ? ಯಾಕೆ?
ಈಗ ಹಾಕ್ತೀನಿ ಲೋಕೇಶ್.
ನೋಡ್ರಿ ಆಯ್ತು.
ಸರ್.